ಶ್ರೀ ಗುರುಭ್ಯೋ ನಮಃ. ಸದಾತ್ಮಧ್ಯಾನ ನಿರತಂ ವಿಷಯೇಭ್ಯಃ ಪರಾಂಗುಖಂ ನೌಮಿ ಶಾಸ್ತ್ರೇಷು ನಿಷ್ಣಾತಂ ಚಂದ್ರಶೇಖರ ಭಾರತೀಂ. ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಬನ್ನಿ ರಾಮರಕ್ಷಾ ಸ್ತೋತ್ರವನ್ನು ಪ್ರಾರಂಭ ಮಾಡೋಣ.
ಧ್ಯಾಯೇದಾಜಾನುಬಾಹುಂ ಧೃತಶರಧನುಷಂ ಬದ್ಧಪದ್ಮಾಸನಸ್ಥಂ ಪೀತಂ ವಾಸೋ ವಸಾನಂ ನವಕಮಲದಲಸ್ಪರ್ಧಿನೇತ್ರಂ ಪ್ರಸನ್ನಂ ವಾಮಾಂಕಾರೂಢಸೀತಾಮುಖಕಮಲಮಿಲಲ್ಲೋಚನಂ ನೀರದಾಭಂ ನಾನಾಲಂಕಾರದೀಪ್ತಂ ದಧತಮುರುಜಟಾಮण्डनं ರಾಮಚಂದ್ರಂ.
ಚರಿತಂ
ಚರಿತಂ ರಘುನಾಥಸ್ಯ ಶತಕೋಟಿಪ್ರವಿಸ್ತರम् ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ ಧ್ಯಾತ್ವಾ ನೀಲೋತ್ಪಲಶ್ಯಾಮಂ ರಾಮಂ ರಾಜೀವಲೋಚನಂ ಜಾನಕೀ ಲಕ್ಷ್ಮಣೋಪೇತಂ ಜಟಾಮಕುಟಮण्डिತम् ಸಾಸಿತೂರ್ಣಧನುರ್ಬಾಣಪಾಣಿಂ ನಕ್ತಂ ಚರಾन्तಕम् ಸ್ವಲೀಲಯಾ ಜಗತ್ತ್ರಾತುಮಾವಿರ್ಭೂತಮಜಂ ವಿಭುಂ.
ಸಾಸಿ
ರಾಮರಕ್ಷಾಂ ಪಠೇತ್ ಪ್ರಾಜ್ಞಃ ಪಾಪಘ್ನೀಂ ಸರ್ವಕಾಮದಾಂ. ಶಿರೋ ಮೇ ರಾಘವಃ ಪಾತು ಫಾಲಂ ದಶರಥಾತ್ಮಜಃ. ಕೌಸಲ್ಯೇಯೋ ದೃಶೌ ಪಾತು ವಿಶ್ವಾಮಿತ್ರಪ್ರಿಯಶ್ರುತಿ. ಘ್ರಾಣಂ ಪಾತು ಮಖತ್ರಾತಾ ಮುಖಂ ಸೌಮಿತ್ರಿವತ್ಸಲಃ.
ಈಗ ಮುಂದಿನ ಶ್ಲೋಕವನ್ನು ಕಲ್ತ್ಕೊಳ್ಳೋಣ. ಜಿಹ್ವಾಂ ವಿದ್ಯಾನಿಧಿಃ ಪಾತು.
ಜಿಹ್ವಾಂ ವಿದ್ಯಾನಿಧಿಃ ಪಾತು. ಜಿಹ್ವಾಂ ವಿದ್ಯಾನಿಧಿಃ ಪಾತು.
ಕಂಠಂ ಭರತವಂದಿತಃ.
ಕಂಠಂ ಭರತವಂದಿತಃ. ಕಂಠಂ भरतवन्दितः।
ಜಿಹ್ವಾಂ ವಿದ್ಯಾನಿಧಿಃ ಪಾತು
जिह्वां विद्यानिधिः पातु।
ಕಂಠಂ ಭರತವಂದಿತಃ.
कण्ठं भरतवन्दितः।
ಸ್ಕಂಧೌ
स्कन्धौ
ದಿವ್ಯಾಯುಧಃ ಪಾತು.
दिव्यायुधः पातु।
ಸ್ಕಂಧೌ ದಿವ್ಯಾಯುಧಃ ಪಾತು.
स्कन्धौ दिव्यायुधः पातु।
ಭುಜೌ ಭಗ್ನೇಶಕಾರ್ಮುಕಃ.
भुजौ भग्नेशकार्मुकः। भुजौ भग्नेशकार्मुकः।
ಜಿಹ್ವಾಂ ವಿದ್ಯಾನಿಧಿಃ ಪಾತು.
जिह्वां विद्यानिधिः पातु।
ಕಂಠಂ ಭರತವಂದಿತಃ.
कण्ठं भरतवन्दितः।
ಸ್ಕಂಧೌ ದಿವ್ಯಾಯುಧಃ ಪಾತು.
स्कन्धौ दिव्यायुधः पातु।
ಭುಜೌ ಭಗ್ನೇಶಕಾರ್ಮುಕಃ.
भुजौ भग्नेशकार्मुकः।
ಈಗ ನನ್ನ ಜೊತೆಗೆ ಎಲ್ಲ ಸೇರ್ಸಿ ಹೇಳಿ. ಇಲ್ಲಿ ಇನ್ನೊಂದೇನು ಅಂದ್ರೆ ಮಧ್ಯದಲ್ಲಿ ನಿಲ್ಸ್ಕೊಳ್ಬಾರ್ದು, ಪಾತು ದೀರ್ಘ ಹೇಳಬಾರ್ದು, ಪಾತು ಅಷ್ಟೇ, ಸರಿನಾ? ಹೇಳಿ.
जिह्वां विद्यानिधिः पातु कण्ठं भरतवन्दितः।
ಜಿಹ್ವಾಂ ವಿದ್ಯಾನಿಧಿಃ ಪಾತು ಕಂಠಂ ಭರತವಂದಿತಃ ಸ್ಕಂಧೌ ದಿವ್ಯಾಯುಧಃ ಪಾತು ಭುಜೌ ಭಗ್ನೇಶಕಾರ್ಮುಕಃ.
स्कन्धौ दिव्यायुधः पातु भुजौ भग्नेशकार्मुकः।
ಇಲ್ಲಿ ಯಾವುದ್ರ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ನೋಡೋಣ. ಜಿಹ್ವ, ಈ ಹಿಂದೆ ಬಾಯಿ ಹೇಳಿದ್ರು. ಯಾರು ರಕ್ಷಿಸ್ಬೇಕು? ಸುಮಿತ್ರೆಯ ಮಗನ ಫೇವ್ರೆಟ್ ಪರ್ಸನ್ ರಾಮ ರಕ್ಷಿಸ್ಬೇಕು ಅಲ್ವಾ? ಈಗ ಜಿಹ್ವ, ಜಿಹ್ವ ಅಂದ್ರೆ ನಾಲಿಗೆ. ತುಂಬಾ ದೊಡ್ಡ ದೊಡ್ಡ ಹಿರಿಯರೆಲ್ಲ ಈ ನಾಲಿಗೆ ಬಗ್ಗೆ ಏನೆಲ್ಲಾ ವರ್ಣಿಸಿದ್ದಾರೆ ಅಲ್ವಾ ಮಕ್ಕಳೇ? ಪುರಂದರದಾಸರು ಅಂತ ಒಂದು ದಾಸಶ್ರೇಷ್ಠರು, ಅವರು ಒಂದು ಮಾತು ಹೇಳ್ತಾರೆ, ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ.
ಅಯ್ಯೋ, ಆಚಾರ ವಿಚಾರ ಇಲ್ದಿರೋ ನಾಲ್ಗೆ, ನಿನ್ನ ನೀಚ ಬುದ್ಧಿ, ಕೆಟ್ಟ ಬುದ್ಧಿಯನ್ನು ಬಿಟ್ಟುಬಿಡು. ಸಂಸ್ಕೃತದವ್ರು ಏನ್ ಹೇಳ್ತಾರೆ ಗೊತ್ತಾ? ಜಿಹ್ವೇ ಪ್ರಮಾಣಂ ಜಾನೀಹಿ ಭಾಷಣೇ ಭೋಜನೆ ತಥಾ ಅತ್ಯುಕ್ತಿ ಅತಿಭುಕ್ತಿಶ್ಚ ಸತ್ಯಂ ಪ್ರಾಣಾಪಹಾರಿಣಿ ಅಂತ ಹೇಳ್ತಾರೆ. ಒಬ್ಬ ಮನುಷ್ಯ ಈ ನಾಲಿಗೆ ಬಗ್ಗೆ ತುಂಬಾ ಜಾಗರೂಕತೆಯನ್ನು ವಹಿಸ್ಬೇಕಂತೆ. ಯಾವಾಗ? ಎರಡು ಕೆಲಸ ಮಾಡಬೇಕಾದ್ರೆ. ಮೊದಲನೇದು ಊಟ, ಎರಡನೇದು ಮಾತು. ಊಟ ಮಾಡಬೇಕಾದ್ರೆ ನಾಲಿಗೆ ಮೇಲೆ ಹತೋಟಿ ಇಟ್ಕೊಂಡು ಊಟ ಮಾಡಬೇಕು. ಯಾಕೆ? ನಮ್ಮಲ್ಲಿ ಏನ್ ಹೇಳಿದಾರೆ ಗೊತ್ತಾ? ನಾಲಿಗೆಗೆ ಸಿಹಿ, ಹೊಟ್ಟೆಗೆ ಕಹಿ. ಸ್ವೀಟೇ ಯಾವಾಗ್ಲೂ ತಿಂತಾ ಇದ್ರೆ ಒಳಗಡೆ ಹೊಟ್ಟೆ ಒಳಗೆಲ್ಲ ನಮಗೆ ಏನಾಗತ್ತೆ? ಇಂಡೈಜೆಷನ್ ಆಗಿ ವಿಷ ಜಾಸ್ತಿ ಆಗೋಗುತ್ತೆ ಹೊಟ್ಟೆನಲ್ಲಿ. ಅದೇ ನಾಲಿಗೆಗೆ ಕಹಿ, ಬೇವಿನ ಸೊಪ್ಪು ಎಲ್ಲ ನೋಡಿ, ಕರಿಬೇವು, ಕರಿ ಲೀವ್ಸ್, ಇದೆಲ್ಲ ಸ್ವಲ್ಪ ಕಹಿ ಇರುತ್ತೆ. ನಾಲಿಗೆಗೆ ಕಹಿ, ಹೊಟ್ಟೆಗೆ ತುಂಬಾ ಒಳ್ಳೆಯದು ಸಿಹಿ. ಊಟ ಮಾಡ್ಬೇಕಾದ್ರೆ ನಾಲ್ಗೆಗೆ ಸ್ವಲ್ಪ ಬುದ್ಧಿ ಹೇಳಿ ಹೇಳೇ ಊಟ ಮಾಡ್ಬೇಕು. ಇನ್ನ ಒಂದ್ ಸ್ವಲ್ಪ ತಿಂತೀನಿ ಅಂತ ಇರ್ಬೇಕಾದ್ರೆ ನಿಲ್ಸ್ಬೇಕು. ಇಲ್ಲಿ ತನಕ ಇಟ್ಬಿಟ್ಟು ನೀವು ಬಾಯಿ ತೆಗೆದ್ರೆ ಏನ್ ತಿಂದಿದ್ದೀರಾ ಅಂತ ನೋಡ್ಬೋದು, ಅಷ್ಟುವರೆಗೂ ತಿನ್ಬಾರ್ದು. ಇನ್ನೊಂದು, ಬಾಯಿಗೆ ಬಂದದ್ದೆಲ್ಲ ಹರಟೋದು. ಈ ಹರಟೋದಿದೆಯಲ್ಲ ಅದು ಅಷ್ಟೇ, ಸತ್ಯವಾಗ್ಲೂ ಪ್ರಾಣವನ್ನು ತಗೊಂಡು ಹೋಗತ್ತಂತೆ ಇದು. ಅಂತಹ ನಾಲಿಗೆ. ಅದಕ್ಕೆ ನಾವು ಕೆಟ್ಟ ಮಾತು, ಕೆಟ್ಟದಾಗ ಊಟ ಎಲ್ಲ ಮಾಡಬಾರ್ದು. ಅದಕ್ಕೆ ನಮ್ಮನ್ನ ಆ ಶ್ರೀರಾಮಚಂದ್ರ ರಕ್ಷಿಸ್ ರಕ್ಷಿಸ್ಬೇಕು ನಮ್ಮ ನಾಲ್ಗೆಯನ್ನ. ಯಾವ ಒಂದು ರೂಪದಲ್ಲಿ ಅಂದ್ರು ವಿದ್ಯಾನಿಧಿ ಪಾತು. ವಿದ್ಯೆಗೆ ನಿಧಿ, ಟ್ರೆಷರ್. ಎಲ್ಲಾ ತರಹ ವಿದ್ಯೆಗಳು ಶ್ರೀರಾಮಚಂದ್ರನಲ್ಲಿ ಇದೆಯಂತೆ. ಅವನಿಗೆ ಏನ್ ಗೊತ್ತಾ ಹೆಸರು? ವಿದ್ಯಾನಿಧಿ ಅಂತ. ಎಂಥ ಒಳ್ಳೆ ಹೆಸರು ನೋಡಿ. ಅಂತಹ ವಿದ್ಯಾನಿಧಿಯಾದಂತಹ ರಾಮನು ನನ್ನ ನಾಲಿಗೆಯನ್ನು ರಕ್ಷಿಸಲಿ. ಅರ್ಥ ಆಯ್ತಲ್ವಾ? ಕಂಠಂ ಭರತ ವಂದಿತಃ. ಕಂಠ ಅಂದ್ರೆ ಥ್ರೋಟ್. ಭರತನು ಪೂಜೆ ಮಾಡುವಂತಹ ಶ್ರೀರಾಮಚಂದ್ರನು ನನ್ನ ಕಂಠವನ್ನು ರಕ್ಷಿಸಲಿ. ಕಂಠಂ ಭರತ ವಂದಿತಃ. ಆಮೇಲೆ ಸ್ಕಂಧೌ ದಿವ್ಯಾಯುಧ ಪಾತು. ಎರಡೂ ತೋಳುಗಳು, ತೋಳು ಅಂದ್ರೆ ಗೊತ್ತಲ್ಲ, ಶೋಲ್ಡರ್ಸ್, ರಕ್ಷಿಸ್ಲಪ್ಪ ಶ್ರೀರಾಮ. ಯಾವ ರೂಪದಲ್ಲಿದ್ದು? ದಿವ್ಯವಾದ ಆಯುಧಗಳನ್ನು ಇಟ್ಕೊಂಡಿರುವಂತಹ ರಾಮಚಂದ್ರನು ನನ್ನ ಎರಡೂ ತೋಳುಗಳನ್ನು ರಕ್ಷಿಸಲಿ.
ದಿವ್ಯವಾದ ಆಯುಧ ಅಂದ್ರು. ಶ್ರೀರಾಮಚಂದ್ರ ಒಂದು ಬಿಲ್ಲನ್ನು ಇಟ್ಕೊಂಡಿರ್ತಾನೆ. ಬಿಲ್ಲು ಅಂದ್ರೆ ಗೊತ್ತಾ? ಯಾವ ಬಿಲ್ಲು? ಟೆಲಿಫೋನ್ ಬಿಲ್ಲು, ತಿಂಡಿ ತಿಂದಿದ್ದಕ್ಕೆ ಬಿಲ್ಲು ಅದಲ್ಲ ನಾನು ಹೇಳ್ತಾ ಇರೋದು. ಬಿಲ್ಲು ಅಂದ್ರೆ ಬೋ ಅಂತ ಅರ್ಥ. ಆ ಬೋವಿನ ಹೆಸರೇನ್ ಗೊತ್ತಾ ಮಕ್ಕಳೇ ನಿಮಗೆ? ಕೋದಂಡ ಅಂತ. ಅದಕ್ಕೆ ಶ್ರೀರಾಮಚಂದ್ರನಿಗೆ ಕೋದಂಡಪಾಣಿ. ತುಂಬಾ ಅದ್ಭುತವಾದ ಒಂದು ಹಾಡಿದೆ, ಪಲುಕೆ ಬಂಗಾರ ಮಾಯನೆ ಕೋದಂಡಪಾಣಿ ಅಂತ. ಎಂತಹ ದೊಡ್ಡ ಮಹನೀಯರು ಕೊಂಡಾಡಿದ್ದಾರೆ ಶ್ರೀರಾಮಚಂದ್ರನನ್ನು. ಭದ್ರಾಚಲ ರಾಮದಾಸರು ಅಂತ ಮಹಾ ದೊಡ್ಡ ವಾಗ್ಗೇಯಕಾರರು, ಅವ್ರು ಹೇಳ್ತಾರೆ ಪಲುಕೇ ಬಂಗಾರ ಮಾಯನೆ ಕೋದಂಡಪಾಣಿ ಅಂತ. ಅಂತಹ ಕೋದಂಡವನ್ನು ಹಿಡ್ಕೊಂಡಿರುವಂತಹ ಶ್ರೀರಾಮ ನಮ್ಮ ಎರಡೂ ತೋಳುಗಳನ್ನು ರಕ್ಷಿಸಲಿ. ಭುಜೌ ಭಗ್ನೇಶ ಕಾರ್ಮುಕಃ. ಸೀತಾದೇವಿಯನ್ನು ಮದುವೆ ಮಾಡ್ಕೊಳಕ್ ಮುಂಚೆ ಸೀತಾದೇವಿಯ ಸ್ವಯಂವರ ನಡೆಯುತ್ತೆ. ಆ ಸ್ವಯಂವರದಲ್ಲಿ ತಲತಲಾಂತರದಿಂದ ಬಂದಂತಹ ಒಂದು ಧನುಸ್ಸು ಸೀತೆಯ ತಂದೆಯ ಮನೆಯಲ್ಲಿ ಇರತ್ತೆ. ಸೀತೆಯ ತಂದೆಯ ಹೆಸರೇನು? ಜನಕ ಮಹಾರಾಜ. ಯಾರು?
ಜನಕ ಮಹಾರಾಜ.
ಜನಕನ ಮಗಳು ಜಾನಕಿ ಅಂತ. ಜಾನಕಿ ಕೇಳಿದಿರ ತಾನೆ? ಅಂದ್ರೆ ಜನಕನ ಮಗಳು ಅಂತ ಅರ್ಥ. ಆ ಒಂದು ಜನಕ ಮಹಾರಾಜನ ಆಸ್ಥಾನದಲ್ಲಿ ಒಂದು ದೊಡ್ಡದಾದಂತ ಬಿಲ್ಲು ಇರತ್ತಂತೆ. ಈ ಬಿಲ್ಲಿಗೆ ಹೆಸರೇನಪ್ಪಾ ಅಂದ್ರೆ ಶಿವಧನುಸ್ಸು ಅಂತ. ಪರಶಿವನು ಯೂಸ್ ಮಾಡಿದಂತ ಧನುಸ್ಸಂತೆ ಅದು. ಶಿವ ಯೂಸ್ ಮಾಡ್ತಿದ್ದಿದ್ದಂತೆ, ಯಾರಿಗೂ ಎತ್ತಕ್ ಕೂಡ ಸಾಧ್ಯ ಇಲ್ವಂತೆ ಅದನ್ನ. ಅಂತಹ ಭಾರದಿಂದ ಕೂಡಿತ್ತಂತೆ ಅದು. ಅದನ್ನ ಯಾರು ಮುರಿತಾರೋ ಅಂತಹವರಿಗೆ ಸೀತೆಯನ್ನು ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ತಾರೆ. ಮುರಿಯೋದು ಅನ್ನೋದಕ್ಕಿಂತ ಅಲ್ಲ, ದಾರ ಇರುತ್ತಲ್ಲ ಅದನ್ನ ಇಟ್ಕೊಂಡು ಸೇರಿಸ್ಬೇಕು. ಶ್ರೀರಾಮಚಂದ್ರ ಮುಟ್ಟಿ ಹಿಂಗ್ ದಾರ ಸೇರ್ಸಕ್ ಹೋಗ್ತಾನೆ, ಅಷ್ಟೊತ್ತಿಗೆ ಲಡಕ್ ಅಂತ ಮುರಿದೇ ಹೋಗುತ್ತೆ ಅದು. ಅಂತಹ ಯಾರು ಮುಟ್ಟಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ, ಎತ್ತಕ್ಕೂ ಸಾಧ್ಯ ಆಗ್ತಿರ್ಲಿಲ್ಲ. ಅಂತಹ ಬಿಲ್ಲನ್ನು ಶ್ರೀರಾಮಚಂದ್ರ ಎತ್ಬಿಡ್ತಾನೆ. ಆ ಒಂದು ಕಾರ್ಮುಕ ಅಂದ್ರೆ ಬಿಲ್ಲು, ಈಶಾ ಅಂದ್ರೆ ಶಿವ, ಭಗ್ನ ಅಂದ್ರೆ ಮುರಿದಿರೋಂಥವನು. ಶಿವನ ಧನುಸ್ಸನ್ನು ಮುರಿದಿದಂತಹ ರಾಮನು ಏನನ್ನು ರಕ್ಷಿಸ್ಬೇಕವನು? ಭುಜೌ ಭಗ್ನೇಶ ಕಾರ್ಮುಕಃ. ಸ್ಕಂದ ಅಂದ್ರೆ ಇದು, ಆಮೇಲೆ ಇಲ್ಲಿ ಇದು ಭುಜಗಳು. ಈ ಭುಜಗಳನ್ನ ಆ ಒಂದು ಭಗ್ನೇಶ ಕಾರ್ಮುಕನು ರಕ್ಷಿಸಲಿ. ಎಂಥ ಒಳ್ಳೆಯ ಶ್ಲೋಕ ಅಲ್ವಾ ಮಕ್ಕಳೇ? ಹೇಳೋಣ ಒಂದ್ಸರ್ತಿ.
ಜಿಹ್ವಾಂ ವಿದ್ಯಾನಿಧಿಃ ಪಾತು.
ಕಂಠಂ ಭರತವಂದಿತಃ.
ಇನ್ನೊಂದ್ಸತಿ ಹೇಳೋಣ. ಜಿಹ್ವಾಂ ವಿದ್ಯಾನಿಧಿಃ ಪಾತು ಕಂಠಂ
ಭರತವಂದಿತಃ.
ಸ್ಕಂಧೌ ದಿವ್ಯಾಯುಧಃ ಪಾತು ಭುಜೌ ಭಗ್ನೇಶಕಾರ್ಮುಕಃ. ಕರೌ ಸೀತಾಪತಿಃ ಪಾತು.
ಕರೌ ಸೀತಾಪತಿಃ ಪಾತು.
ಭೇಷ್. ಇನ್ನೊಂದ್ಸರ್ತಿ.
ಕರೌ ಸೀತಾಪತಿಃ ಪಾತು.
ಹೃದಯಂ ಜಾಮದಗ್ನ್ಯಜಿತ್.
ಹೃದಯಂ ಜಾಮದಗ್ನ್ಯಜಿತ್. ಹೃದಯಂ ಜಾಮದಗ್ನ್ಯಜಿತ್.
ಮಧ್ಯಂ ಪಾತು ಖರಧ್ವಂಸಿ.
ಮಧ್ಯಂ ಪಾತು ಖರಧ್ವಂಸಿ. ಮಧ್ಯಂ ಪಾತು ಖರಧ್ವಂಸಿ.
ನಾಭಿಂ ಜಾಂಬವದಾಶ್ರಯಃ.
ನಾಭಿಂ ಜಾಂಬವದಾಶ್ರಯಃ. ನಾಭಿಂ ಜಾಂಬವದಾಶ್ರಯಃ.
ಕರೌ ಸೀತಾಪತಿಃ ಪಾತು ಹೃದಯಂ ಜಾಮದಗ್ನ್ಯಜಿತ್.
ಕರೌ ಸೀತಾಪತಿಃ ಪಾತು ಹೃದಯಂ ಜಾಮದಗ್ನ್ಯಜಿತ್.
ಮಧ್ಯಂ ಪಾತು ಖರಧ್ವಂಸಿ ನಾಭಿಂ ಜಾಂಬವದಾಶ್ರಯಃ.
ಮಧ್ಯಂ ಪಾತು ಖರಧ್ವಂಸಿ ನಾಭಿಂ ಜಾಂಬವದಾಶ್ರಯಃ.
ಕರೌ ಸೀತಾಪತಿ ಪಾತು. ನೋಡಿ, ಕಥೆ ಹಾಗೇ ಬರ್ತಾ ಇದೆ. ದಶರಥನ ಮಗ, ಕೌಸಲ್ಯೆಯ ಮಗ, ಆಮೇಲೆ ಸುಮಿತ್ರೆಯ ಮಗನಿಗೆ ತುಂಬಾ ಫೇವ್ರೆಟ್ಟು, ಭರತನಿಂದ ನಮಸ್ಕಾರ ಮಾಡಿದಂಥವನು, ಹಾಗೇನೆ ವಿಶ್ವಾಮಿತ್ರರ ಫೇವ್ರೆಟ್ ಸ್ಟೂಡೆಂಟು, ಯಜ್ಞವನ್ನು ರಕ್ಷಣೆ ಮಾಡಿದಂಥವನು, ಇದೆಲ್ಲ ಕಥೆನೂ ಬರ್ತಾ ಇದೆ. ಅದ್ರ ಜೊತೆಗೆ ಏನಾಗ್ತಾ ಇದೆ ಏನಾಗ್ತಾ ಇದೆ ಆ ಒಂದು ಅಂಗಾಂಗಗಳನ್ನ ವರ್ಣಿಸಿ ಅದನ್ನ ರಕ್ಷಿಸು ಅನ್ನುವಂಥದ್ದು ಕೂಡ ಆಗ್ತಾ ಇದೆ ಅಲ್ವಾ? ಎರಡೂ ಕೆಲಸ ಒಟ್ಟೊಟ್ಟಿಗೆ ನಡೀತಾ ಇದೆ. ಇವಾಗ ಎಲ್ಲಿ ತನಕ ಬಂದಿತ್ತು? ಭಗ್ನೇಶ ಕಾರ್ಮುಖ ಮುರಿದ್ನಲ್ಲ, ಆಮೇಲೆ ಮುಂದೆ ಕಥೆ ಏನಾಯ್ತು? ಸೀತಾದೇವಿಯನ್ನು ಮದುವೆ ಮಾಡ್ಕೊಂಡ, ತನ್ನ ಕೈಯನ್ನು ಹಿಡ್ಕೊಂಡ. ಯಾರ ಕೈ ಜೊತೆ?
Sita.
ಸೀತಾಮ್ಮನವ್ರ ಕೈ ಜೊತೆ ಅವನ ಕೈಯನ್ನ ಹಿಡ್ಕೊಂಡ ಅಲ್ವಾ? ಹೀಗೆ ಕೈಯನ್ನು ಹಿಡಿದಂತಹವನು, ಸೀತಾಮ್ಮನವರ ಕೈಯನ್ನು ಹಿಡಿದಂತಹವನು ನನ್ನ ಕೈಯನ್ನು ರಕ್ಷಿಸ್ಲಿ. ಕರೌ ಸೀತಾಪತಿ ಪಾತು. ಆಮೇಲೆ ಹೃದಯಂ ಜಾಮದಗ್ನ್ಯಜಿತ್. ಮದುವೆ ಎಲ್ಲ ಆಗತ್ತೆ, ಮದುವೆ ಇನ್ನೇನಾಯ್ತು, ಆ ದಿಬ್ಬಣ ಹೊರಡಬೇಕು. ದಿಬ್ಬಣ ಅಂದ್ರೆ ಆ ಒಂದು ಮೆರವಣಿಗೆ ಹೊರಡಬೇಕು. ಅಷ್ಟೊತ್ತಿಗೆ ಬಂದ್ಬಿಟ್ಟ ಅಲ್ಲಿ ಪರಶುರಾಮ. ಏ, ಯಾವ ಕ್ಷತ್ರಿಯನ್ನು ಈ ಒಂದು ಭೂಮಿ ಮೇಲೆ ನಾನು ಬಿಡೋದಿಲ್ಲ ಅಂತ ಯುದ್ಧಕ್ಕೆ ಬಂದ್ಬಿಡ್ತಾನೆ. ಅವಾಗ ಅವನಿಗೆ ಅರಿವಾಗತ್ತೆ, ಓ ಅವನೂ ವಿಷ್ಣುವಿನ ಒಂದು ಸ್ವರೂಪವೇ ಅಂತ. ಆ ಕಥೆ ಇನ್ನೊಂದಿದೆ, ಆದ್ರೆ ಇಲ್ಲಿ ಆ ಕಥೆಯನ್ನು ಉಲ್ಲೇಖ ಮಾಡಿದ್ರು. ಜಮದಗ್ನಿ ಮತ್ತು ರೇಣುಕಾದೇವಿಯರ ಮಗನೇ ಪರಶುರಾಮ. ಜಾಮದಗ್ನ ಅಂದ್ರೆ ಜಮದಗ್ನಿಯ ಮಗ ಜಾಮದಗ್ನಿ. ಯಾರವನು?
Parashurama.
Parashurama. ಅವನನ್ನು ಗೆದ್ದವನು ಯಾರು? ಶ್ರೀರಾಮ, ರಘುರಾಮ. ಅದಕ್ಕೆ ರಾಮನಿಗೆ ಜಾಮದಗ್ನ್ಯ ಜಿತ್ ಅಂತ ಇನ್ನೊಂದು ಹೆಸರು. ಅವನು ನನ್ನ ಹೃದಯವನ್ನು ರಕ್ಷಿಸಲಿ. ಕಥೆಯೂ ಹೋಗ್ತಾ ಇದೆ, ನಾವು ಅಂಗಾಂಗ ವರ್ಣನೆಯೂ ಮಾಡ್ತಾ ಬರ್ತಾ ಇದೀವಿ ಅಲ್ವಾ? ಹ್ಮ್. ಕರೌ ಸೀತಾಪತಿ ಪಾತು ಹೃದಯಂ ಜಾಮದಗ್ನ್ಯಜಿತ್. ಆಮೇಲೆ ಮಧ್ಯ, ಶರೀರದ ಮಧ್ಯಭಾಗ ಯಾವುದು? ಹೊಟ್ಟೆ, ಬೆನ್ನು, ಇವೆಲ್ಲ ಮಧ್ಯಕ್ಕೆ ಬರುತ್ತೆ ಅಲ್ವಾ? ನಮ್ಮ ಶರೀರದ ಮಧ್ಯದಲ್ಲಿರೋ ಜಾಗಕ್ಕೆ ಮಧ್ಯಪ್ರದೇಶ ಅಲ್ವಾ? ಆ ಮಧ್ಯಪ್ರದೇಶ ಯಾವುದಪ್ಪ ಅಂತ ಕೇಳಿದ್ರೆ ಹೃದಯ. ಹೃದಯಕ್ಕಿಂತ ಸ್ವಲ್ಪ ಕೆಳಗೆ ಅಂದ್ರೆ ಹೊಟ್ಟೆ, ಬೆನ್ನು, ಆ ಒಂದು ಬೆನ್ನಿನ ಮೂಳೆ ಇವೆಲ್ಲ ಬರುತ್ತೆ ಅಲ್ವಾ ಆ ಮಧ್ಯದ ಪ್ರದೇಶಕ್ಕೆ. ಈ ಮಧ್ಯದ ಪ್ರದೇಶವನ್ನು ಯಾರು ರಕ್ಷಿಸಬೇಕು? ಖರಧ್ವಂಸಿ. ಖರ ಅಂತ ಒಬ್ಬ ರಾಕ್ಷಸ, ಅವನನ್ನು ಇವನು ಸಂಹಾರ ಮಾಡ್ತಾನೆ ಶ್ರೀರಾಮ ವನವಾಸದಲ್ಲಿ ಇರಬೇಕಾದ್ರೆ. ಆ ಖರಧ್ವಂಸಿಯಾದಂತಹ ಶ್ರೀರಾಮನು ನನ್ನ ಮಧ್ಯದ ಒಂದು ಅಂಗಾಂಗಗಳೆಲ್ಲವನ್ನೂ ರಕ್ಷಿಸಲಿ. ನಾಭಿಂ ಜಾಂಬವದಾಶ್ರಯ. ನಾಭಿ ಹೊಟ್ಟೆಯಲ್ಲಿ ಸ್ವಲ್ಪ ಕೆಳಗೆ ಹೋದ್ರೆ ಅದನ್ನ ಹೊಕ್ಕಳು ಅಂತ ಕರೀತಾರಲ್ಲ ಅಲ್ವಾ? ಹೊಕ್ಕಳಿರತ್ತಲ್ಲ ನಾಭಿ. ಈ ನಾಭಿಯನ್ನು ಯಾರು ರಕ್ಷಿಸಬೇಕು? ಜಾಂಬವದಾಶ್ರಯ. ಜಾಂಬವಂತನಿಗೆ ಆಶ್ರಯವನ್ನು ಕೊಟ್ಟಂತಹ ಶ್ರೀರಾಮಚಂದ್ರ ನನ್ನನ್ನು ರಕ್ಷಿಸ್ಲಿ. ಜಾಂಬವಾನ್ ಯಾರು? ಕರಡಿ, ಬೇರ್. ಯಾವುದು ರಾಮಾಯಣದಲ್ಲಿ ಕಥೆ ಬರುತ್ತಲ್ಲ, ಎಲ್ಲಾ ಒಂದು ಕೋತಿಗಳ ಸಮೂಹದಲ್ಲಿ ಒಂದೇ ಒಂದು ಬೇರೊಂದಿರತ್ತೆ, ಅದಕ್ಕೆ ಹೆಸರೇನು?
Jambava.
ಹಾ, ಜಾಂಬವದಾಶ್ರಯ. ಜಾಂಬವಾನನ್ನ ರಕ್ಷಿಸಿದಂತಹವನು, ಅವನಿಗೆ ಆಶ್ರಯವನ್ನು ಕೊಟ್ಟಂತಹವನು ನನ್ನ ನಾಭಿಯನ್ನು ರಕ್ಷಿಸಲಿ. ಇನ್ನೊಂದ್ಸತಿ ಶ್ಲೋಕ ಹೇಳೋಣ. ಕರೌ ಸೀತಾಪತಿಃ ಪಾತು ಹೃದಯಂ ಜಾಮದಗ್ನ್ಯಜಿತ್
सीतापतिः पातु हृदयं जामदग्न्यजित्। मध्यं पातु करध्वंसि नाभिं जाम्बवदाश्रयः।
ಖರಧ್ವಂಸಿ ನಾಭಿಂ ಜಾಂಭವದಾಶ್ರಯಃ ಸುಗ್ರೀವೇಶಃ ಕಟೀ ಪಾತು
सुग्रीवेशः कटी पातु।
ಸುಗ್ರೀವೇಶಃ ಕಟೀ ಪಾತು
सुग्रीवेशः कटी पातु।
ಸಕ್ಥಿನಿ ಹನುಮತ್ ಪ್ರಭುಃ.
सक्तिनी हनुमत्प्रभुः।
ಸುಗ್ರೀವೇಶಃ ಕಟೀ ಪಾತು
सुग्रीवेशः कटी पातु।
ಸಕ್ಥಿನಿ ಹನುಮತ್ ಪ್ರಭುಃ.
सक्तिनी हनुमत्प्रभुः।
ಊರು ರಘೂತ್ತಮಃ ಪಾತು
ऊरू रघूत्तमः पातु। ऊरू रघूत्तमः पातु।
ರಕ್ಷಃ ಕುಲವಿನಾಶಕೃತ್.
रक्षः कुलविनाशकृत्। रक्षः कुलविनाशकृत्।
ಸುಗ್ರೀವೇಶಃ ಕಟೀ ಪಾತು ಸಕ್ಥಿನಿ ಹನುಮತ್ ಪ್ರಭುಃ.
सुग्रीवेशः कटी पातु सक्तिनी हनुमत्प्रभुः।
ಊರು ರಘೂತ್ತಮಃ ಪಾತು ರಕ್ಷಃ ಕುಲವಿನಾಶಕೃತ್.
ऊरू रघूत्तमः पातु रक्षः कुलविनाशकृत्।
ಕೋತಿಗಳ ಸಮೂಹ ಅಂದ್ರೆ ವಾನರ ಸೈನ್ಯಕ್ಕೆ ಅಧಿಪತಿಯಾದಂತಹವನು ಸುಗ್ರೀವ. ಈ ಸುಗ್ರೀವನಿಗೂ ಒಡೆಯ ಯಾರು? Who is the lord for even Sugriva?
Rama.
ಆ ರಾಮನು ನನ್ನ ಕಟಿ, ಕಟಿ ಅಂದ್ರೆ ಸೊಂಟ, ವೇಸ್ಟ್, ಆ ಸೊಂಟವನ್ನು ರಕ್ಷಿಸಲಿ. ಹಾಗೆಯೇ ಸಕ್ಥಿನಿ ಹನುಮತ್ ಪ್ರಭುಹು, ಹನುಮಂತನಿಗೆ ದೇವರು ಯಾರು? ಶ್ರೀರಾಮಚಂದ್ರ. ಆ ಹನುಮತ್ ಪ್ರಭುವಾದಂತಹ ಶ್ರೀರಾಮನು ಆ ಕಟಿ ಪ್ರದೇಶದ ಕೆಳಭಾಗವನ್ನು ರಕ್ಷಿಸಲಿ. ಅದನ್ನ ಸಕ್ಥಿನಿ ಅಂತ ಕರೀತಾರೆ.
ಮುಂದ್ಗಡೆನ ತೊಡೆ, ಅದೇ ಭಾಗ ಹಿಂದ್ಗಡೆನ ಸಕ್ಥಿನಿ ಅಂತ ಕರೀತಾರೆ. ಊರು ಅಂದ್ರೆ ತೊಡೆ. ಊರು ರಘುತ್ತಮ ಪಾತು, ತೊಡೆಗಳನ್ನು ರಘುತ್ತಮ, ರಘುವಂಶದಲ್ಲೇ ಗ್ರೇಟ್ ಆದಂತ ರಾಮನು ಎಂತ ಅವನು ಅವನು ರಕ್ಷಕುಲ ವಿನಾಶಕೃತ, ರಾಕ್ಷಸರ ಸಮೂಹವನ್ನೇ ನಾಶ ಮಾಡಿದಂತಹ ರಘುವಂಶದಲ್ಲೇ ಉತ್ತಮನಾದಂತಹ ಶ್ರೀರಾಮನು ನನ್ನ ತೊಡೆಯನ್ನು ರಕ್ಷಿಸಲಿ ಅಂತ ಹೇಳಿ ಅವನನ್ನ ಪ್ರಾರ್ಥಿಸ್ತಾ ಇದ್ದೀವಿ. ಆ ಶ್ಲೋಕವನ್ನು ಹೇಳಿ ಇವತ್ತಿನ ಕಾರ್ಯಕ್ರಮವನ್ನು ನಿಲ್ಲಿಸ್ಕೊಳ್ಳೋಣ. ಸುಗ್ರೀವೇಶ ಪಾತು ಸಕ್ಥಿನಿ ಹನುಮತ್ ಪ್ರಭುಃ
ಸುಗ್ರೀವೇಶः ಕಟಿ ಪಾತು सक्थिनी हनुमत्प्रभुः। ऊरू रघुत्तमः पातु रक्षः कुलविनाशकृत्।
ಪಾತು ರಕ್ಷ ಕುಲ ವಿನಾಶಕೃತ್. ಮುಂದಿನ ಸಂಚಿಕೆಯಲ್ಲಿ ಪುನಃ ಭೇಟಿಯಾಗೋಣ. ಶ್ರೀಕೃಷ್ಣಾರ್ಪಣಮಸ್ತು.